ಇದು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಕಡೆಕೊಪ್ಪ ಗ್ರಾಮದಲ್ಲಿ ನಡೆದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತ್ಯೋತ್ಸವದಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೆರವಣಿಗೆಯ ಮುಖಾಂತರ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಪುಷ್ಪಾರ್ಚನೆ ಮಾಡಲಾಯಿತು. ತದನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠದ ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹಾಗೂ ನಿಲೋಕಿಯ ಶಿವನಂದೇಶ್ವರ ವಿರಕ್ತ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಶ್ರೀ ಕಳಕನಗೌಡ ಪಾಟೀಲ್, ತಾಲೂಕು ಪಂಚಮಸಾಲಿ ಅಧ್ಯಕ್ಷರಾದ ಶ್ರೀ ದೇವೇಂದ್ರಪ್ಪ ಬಳೋಟಗಿ, ಸಮಾಜದ ಮುಖಂಡರಾದ ಬಸವರಾಜ್ ಕ್ಯಾವಟರ, ಬಸವರಾಜ್ ಹಳ್ಳೂರ, ಅಮರೇಗೌಡರು ವಕೀಲರು, ಸಂಗನಗೌಡ ಪಾಟೀಲ, ಬಸವರಾಜ್ ಎನ್ ಪಾಟೀಲ, ಶಕುಂತಲಾ ಪಾಟೀಲ, ದೊಡ್ಡಪ್ಪ ಕಂದಕೂರ್, ಕಳಕೇಶ್ ನಾಲತವಾಡ್, ಸುರೇಶ್ ಕೌದಿ, ಡಾಕ್ಟರ್ ನಾಗರತ್ನ ಭಾವಿಕಟ್ಟಿ, ವಿಜಯ್ ಕುಮಾರ್ ಅಪ್ಪಾಜಿ, ರಮೇಶ್ ಗಡಾದ್, ಮಲ್ಲಿಕಾರ್ಜುನ್ ಪಾಟೀಲ್, ಜೆ ಶರಣಪ್ಪ, ಶಾಂತಗೌಡ ಆರ್ ಪಾಟೀಲ್, ಕಡೆಕೊಪ್ಪ ಗ್ರಾಮದ ಸಮಸ್ತ ಪಂಚಮಸಾಲಿ ಸಮಾಜದವರು ಉಪಸ್ಥಿತರಿದ್ದರು.
ಸಂಘಟನೆ ಆಗಲಿಕ್ಕೆ ಆ ತಾಯಿಯ ಆಶೀರ್ವಾದ ಎನ್ನುವಂಥದ್ದನ್ನು ನಾವು ಯಾರು ಸಹ ಮರಿಬಾರ್ದು ಎನ್ನುವಂಥ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಕಡೆಕೊಪ್ಪ ಗ್ರಾಮ ಭಾಳ ವಿಶೇಷವಾದಂಥ ಗ್ರಾಮ. ನಾನು ಈ ಊರನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯವಿಲ್ಲ ಅನ್ಲಿಕ್ಕೆ ಕೂಡಲ ಸಂಗಮದಿಂದ 2021 ಜನವರಿ 14ನೇ ತಾರೀಕು ಪಾದಯಾತ್ರೆ ಆದ ಮೇಲೆ ಅತ್ಯಂತ ಅದ್ಧೂರಿಯಾಗಿ ಹೆಂಗೆ ಮುಂದಿನ ಊರಿನವರು ಸ್ವಾಗತ ಮಾಡಬೇಕು ಅಂತೇಳಿ ಮೊದಲು ತೋರಿಸ್ಕೊಟ್ಟವರು ಕೊಪ್ಪಳ ಜಿಲ್ಲೆಯವರು, ಮೊದಲು ತೋರಿಸ್ಕೊಟ್ಟ ತಾಲೂಕು ಕುಷ್ಟಗಿ ತಾಲೂಕು, ಮೊದಲು ತೋರಿಸ್ಕೊಟ್ಟ ಗ್ರಾಮ ಕಡೆಕೊಪ್ಪ ಗ್ರಾಮ ಅಂತ. ಹಾಗಾಗಿ ಜಿಲ್ಲೆಯೊಳಗೂ ನಿಮ್ಮ ಹೆಸರು ಫಸ್ಟು, ತಾಲೂಕ್ನಾಗೂ ನಿಮ್ಮ ಕುಷ್ಟಗಿ ತಾಲೂಕು ಹೆಸರು, ಹಳ್ಳಿಯೊಳಗೂ ನಿಮ್ಮ ಕಡೆಕೊಪ್ಪ. ಅಲ್ಲಿವರೆಗೂ ಹೆಂಗೆ ಪಾದಯಾತ್ರೆ ಸ್ವಾಗತ ಮಾಡಬೇಕು, ಬಂದಂಥ ಪಾದಯಾತ್ರೆ ಹೆಂಗೆ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಬೇಕು, ಪ್ರಸಾದ ಹೆಂಗೆ ಮಾಡಬೇಕು, ಮುಂದಿನ ಊರಿಗೆ ಹೆಂಗೆ ಬೀಳ್ಕೊಡ್ಬೇಕು ಅಂತೇಳಿ ನಮ್ಗೆ ಯಾರು ಪಕ್ಕ ಪ್ಲ್ಯಾನೇ ಇರಲಿಲ್ಲ. ಹಂಗೆ ಸಂಗಮನಾಥರ ಮೇಲೆ ನಂಬಿಕೆ ಇಟ್ಟು ಹೊಂಟು ಬಿಟ್ವಿ. ಕೂಡಲ ಸಂಗಮ ಹೊಂಟ್ವಿ. ಇಲ್ಕಲ್ನ ಮಧ್ಯಾಹ್ನ ಅಪ್ಪಳ ಮಠದಲ್ಲಿ ವಾಸ್ತವ್ಯ ಮಾಡಿದ್ವಿ. ಮುಂದೆ ಹೆಂಗಪ್ಪ ನಮ್ಮ ತಾಲೂಕಂತೂ ಸ್ವಾಗತ ಮಾಡಿದ್ವಿ, ಮುಂದಿನ ಹೆಂಗಿತ್ತು ಇಡೀ ವ್ಯವಸ್ಥೆಯನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಕೆಲಸವನ್ನು ದೇವೇಂದ್ರ ಬಡೋಟ್ಗರಾಗಿರ್ಬೋದು, ನಮ್ಮ ಮಹೇಶ್ ಅವರಾಗಿರ್ಬೋದು, ಈ ಭಾಗದ ಶಿವರಾಮಗೌಡರಾಗಿರ್ಬೋದು, ಸಂಗಣ್ಣರಾಗಿರ್ಬೋದು, ಕಳ್ಕೊಂಡು ಎಲ್ಲರೂ ಕೂಡಿ ತುಂಬ ಚೆನ್ನಾಗಿ ಕೊಪ್ಪಳ ಜಿಲ್ಲೆಯಿಂದ ಚೈತ್ರ ಯಾತ್ರೆ ಹೋಯ್ತು. ಕೊಪ್ಪಳದ ಸಪ್ಪಳ ಯಡಿಯೂರಪ್ಪರ ಕಿವಿಗೆ ಮುಟ್ಟುವಲ್ಲಿ ಯಶಸ್ವಿ ಆಯ್ತು ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಕಡೆಕೊಪ್ಪ ಗ್ರಾಮದಲ್ಲಿ ಅವತ್ತು ತಡರಾತ್ರಿ, ಬಹುತೇಕ ನಾನು ನಿಮ್ಮ ಊರಿಗೆ ಬಂದಿದ್ದು 9 ಗಂಟೆ ಆಯ್ತು. ಅಂಥದ್ರಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡಿ ಬೀಳ್ಕೊಟ್ಟ ಪರಿಣಾಮ ಇವತ್ತು ನಾಳೆ ಪೂಜ್ಯರು ಹೇಳಿದ್ದಾರೆ, ಇವತ್ತು ನಾಳೆ ನಮಗೆ 2A ಮೀಸಲು ಸಿಕ್ಕೇ ಸಿಗುತ್ತೆ. ಸಿಕ್ಕಾಗ ಹೊಸ ಇತಿಹಾಸ ನಿರ್ಮಾಣವಾಗುತ್ತೆ. ಆ ಇತಿಹಾಸ ಬರೆಯುವ ಸಂದರ್ಭದಲ್ಲಿ ಪಾದಯಾತ್ರೆಯನ್ನ ಮೊದಲು ಸ್ವಾಗತ ಮಾಡಿದ ಗ್ರಾಮ ಯಾವ್ದಪ್ಪ ಅಂದ್ರೆ ಅದು ನಮ್ಮ ಕೊಡೆಕೊಪ್ಪ ಗ್ರಾಮ ಎನ್ನುವಂಥದ್ದು ದಾಖಲೆ ಆಗುತ್ತೆ. ಅಂತ ಒಂದು ದಾಖಲೆಗೆ ಪಾತ್ರ ಇರುತ್ತೆ ಈ ಊರು ನಮ್ಮೆಲ್ಲ ಹೃದಯದಲ್ಲಿ ಬೆರೆತು ಹೋಗ್ಬಿಟ್ಟಿದೆ ಅಂತ. ಇವತ್ತು ಚೆನ್ನಮ್ಮನ ಜಯಂತಿನ ಬಿಡಲಿಲ್ಲ. 2023 ಆಗಿರ್ಬೋದು, 2024 ಆಗಿರ್ಬೋದು, 25ಕಾರ ಮಾಡ್ಬೇಕು ಅನ್ಕೊಂಡು 25ಕಾರ ಮಾಡಿ ಚೆನ್ನಮ್ಮ ಜಯಂತಿ ಮಾಡಿ ನಿಮ್ಮ ಊರಿನ ಪದ್ಧತಿಯನ್ನು ಉಳಿಸೋ ಕೆಲಸ ಮಾಡಿದೆ. ಭಾಳ ಹಳ್ಳಿಯಲ್ಲಿ ಏನಾಕೈತಿ, ಒಂದು ವರ್ಷ ಮಾಡ್ತಾರೆ, ಮತ್ತೊಂದು ವರ್ಷಕ್ಕೆ ಏನೋ ಜಗಳ ಇಡ್ತಾರೆ, ಎಲೆಕ್ಷನ್ ಬಂದಿರುತ್ತೆ, ಮಕ ಸೊಟ್ಟು ಮಾಡ್ಕೊಡ್ತಾರೆ, ಯಾಕೆ ಬಿಟ್ಬಿಡ್ತಾರೆ. ಆದರೆ ನೀವು ಮಾತ್ರ ಮಳೆಗಿರ್ತಕ್ಕ ಇದು ಏನು ಗಿಡದ ಮ್ಯಾಗಿರ್ತಕ್ಕಂಥ ನೀರೇನಿ ಹೆಂಗೆ ಯಾವ ಕಾರಣಕ್ಕೂ ಅದು ಬಿಡಲು, ಮಳೆ ನಿಂತರೂ ನೀರನಿ ಬಿಡಲ್ಲ. ಹಾಗಾಗಿ ಹಂಗೆ ನೀವು ಯಾವ ಕಾರಣಕ್ಕೂ ಚೆನ್ನಮ್ಮ ಜಯಂತಿ ಬಿಡ್ಲಾರ್ದೇ ಆ ಸಮಾಜ ನಿಷ್ಠೆಯನ್ನ, ತನ್ನಮ್ಮನ ಮೇಲಿನ ಭಕ್ತಿಯನ್ನು ತೋರಿಸೋ ಕೆಲಸವನ್ನ ಕಡೆಕೊಪ್ಪ ಗ್ರಾಮದವರು ಮಾಡಿದಿರಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಮತ್ತು ನಮ್ಮ ನಾಗರತ್ನ ಬಾವಿಕಟ್ಟರು ತುಂಬಾ ಹೊಸ ವಿಷಯಗಳನ್ನ ಹೇಳಿದ್ರು ಚೆನ್ನಮ್ಮನ ಬಗ್ಗೆ. ಇದುವರೆಗೆ ನಾವೇನು ಕೇಳಿವಿ ಅದರ ಹೊರತುಪಡಿಸಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಅದ್ರ ಜೊತೆ ನೇರವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿದ್ರು ಅಂತ. ಇದುವರೆಗೆ ಏನಿತ್ತು, ರಾಜಕಾರಣಿಗಳೇ ನಮ್ಮ ಸಮಾಜಕ್ಕೆ ಮುಖ್ಯ ಅನ್ನಂಗಿತ್ತು. ನಮ್ಮ ಉದ್ದೇಶ ಏನಿತ್ತು, ಸಮಾಜ ಸಂಘಟನೆ ಮಾಡಪ್ಪ ಅಂದ್ರೆ MLA ಮಾಡೋದು.